ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಗ್ರಾಮ ಪಂಚಾಯಿತಿಯಲ್ಲಿ 79ನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಧ್ವಜಾರೋಹಣ ಸಮಾರಂಭಕ್ಕೆ ಮೋಕ್ಷ ಅತಿಥಿಯಾಗಿ ರಹಿಶಾ ಶಬ್ಬೀರ್ ಮುಲ್ಲಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಧ್ವಜಾರೋಹಣವನ್ನ ಮಾಡಿದರು ಹಾಗೂ ಪಿಡಿಒ ಸಾಹೇಬ್ರು ಸಾಥ್ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿಯ ಎಲ್ಲಾ ಸಿಬ್ಬಂದಿ ವರ್ಗ ಹಾಜರಿದ್ದು, ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನು ಎಲ್ಲ ಸದಸ್ಯರು ಹಾಗೂ ಪೊಲೀಸ್ ವರ್ಗ, ಪತ್ರಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಸಣ್ಣಪ್ಪ ಯಶವಂತ್ ತಳ್ವಾರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಇವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ವರದಿ ಮುಸ್ತಾಕ್ ಮುಲ್ಲಾ, ವಿಜಯಪುರ ಜಿಲ್ಲಾ.
Guard order arm. Guard stand at ease.
ಮಾಧ್ಯಮದವರಿಗೂ ಹಾಗೂ ಗ್ರಾಮದ ಎಲ್ಲ ಸಮಸ್ತ ಹಿರಿಯರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಈ ದಿನದ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಹನುಮಂತಣ್ಣ ದ್ಯಾಮಗೌಡ್ ಮತ್ತು ಶ್ರೀಶೈಲ್ ಗೌಡರು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಮ್ಯಾಗ ಹೋಗಿ ಹೊಡಿತಾರ ಪಂಚಾಯತ್ ಹೋಗಿ.
ಮಾಧ್ಯಮದವ್ರು ಬಂದಾರ ಬಿಡಿ.
ಕಟ್ಟಿನ ಮ್ಯಾಗ ಇಟ್ಟು ಒಳವಾದ ಮ್ಯಾಗ ಎಲ್ಲ ಸಿಬ್ಬಂದಿ ಎಲ್ಲ ಕವರ್ ಆಗ್ಬೇಕು.
ಇವತ್ತು ನಮ್ದೇ ಹಿಡ್ಕೋರಿ, ಅಪ್ಪ ಮಗ ನಿಂತಿದ್ದೇವು.
ಏ ತಗೊಳ್ಳ, ಈ ಕಡೆ ಬರ್ರಿ ತಾವು. ಏ ಮುಂದೆ ಬರ್ರಿ.
ಆಮೇಲೆ.
ಈ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ.
ಅಂಗವಾಗಿ ಮೊದಲಿಗೆ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮ ನಮ್ಮ ದೇಶವನ್ನು ಸ್ವಾತಂತ್ರ್ಯ 1947 ಆಗಸ್ಟ್ 15ರಂದು ದೇಶ ಸ್ವಾತಂತ್ರ್ಯ ಸಿಕ್ಕಿತ್ತು. ಇದು 79ನೇದು, ಇದು 70 ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಎಲ್ಲ ದೇಶದಲ್ಲಿದ್ದಂಥ ಎಲ್ಲ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿ ನಾಯಕರು ಎಲ್ಲ ನಮ್ಮ ದೇಶದಕ್ಕೋಸ್ಕರ ಎಷ್ಟೋ ಮಂದಿ ಬಲಿದಾನ ಆಗಿದ್ದಾರೆ. ನಮ್ಮ ದೇಶ ಸ್ವಾತಂತ್ರ್ಯ ಕೊಡ್ಲಿಕ್ಕೆ ಎಲ್ಲ ಹೋರಾಡಿದ್ದಾರೆ. ಅವರು ಮಾಡಿದ ಶ್ರಮದಿಂದ ಇವತ್ತು ನಮ್ಮ ದೇಶ ಚೆನ್ನಾಗಿದೆ. ಅದಕ್ಕೆ ನಾವು ಎಲ್ಲರೂ ಕೂಡಿ ದೇಶದ ಕಾಲಾಗ ಎಲ್ಲರೂ ಒಕ್ಕಟ್ಟಾಗಿ ಬಡಿದಾಡೋಣ ಅಂತ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ.
ಬರಲೇ ಅಂತ ಮಕ್ಕಳ ಫೋಟೋ ಬಾರಿ ಬರ್ತಾವ್ರಿ.
ಮೊಬೈಲ್ ತೋರಿ ರೇವಣ ಅಂತ ಇವನು ಮುದ್ಕೊಂಡು ಯಾವ ರೇವಣ ಬರ್ರಿ ಇವನು.
ಮುದುಕ ನೀವು ಬಾ.